ಸಪ್ತಕೋಟಿ ಶ್ರೀ ಪ್ರಸಾದಂ ಶುದ್ಧ ಸಸ್ಯಾಹಾರಿ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಸನ ನಗರದ ಹೊಸಕೊಪ್ಪಲಿನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀ ಪ್ರಸಾದಂ ಹೋಟೆಲ್ನಲ್ಲಿ ನಿಮ್ಮ ಅಭಿರುಚಿಗೆ ತಕ್ಕಂತೆ ಉತ್ತರ ಕರ್ನಾಟಕ ಶೈಲಿಯ ಶುದ್ಧ ಸಸ್ಯಾಹಾರಿ north Chinese chaats fruit juice tandoori roti ವಿವಿಧ ಬಗೆಯ ಗ್ರೇವಿ ಫುಡ್ಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ನಮ್ಮಲ್ಲಿ ಕ್ಯಾಟರಿಂಗ್ ಸರ್ವಿಸ್ ಕೂಡ ದೊರೆಯುತ್ತದೆ. ಶುಚಿ ರುಚಿಗೆ ನಮ್ಮ ಒಲವು, ನೀವು ಬಂದು ಸವಿದ್ರೆ ಅದೇ ನಮ್ಮ ಗೆಲುವು. ಗೋಬಿ ಮಂಚೂರಿಯನ್ ಒಂದು ಪ್ಲೇಟ್ಗೆ ಎಪ್ಪತ್ತೊಂಬತ್ತು ರೂಪಾಯಿ ಮಾತ್ರ. ಯಾವುದೇ ವೆಜ್ ಡಿಶ್ ಅನ್ನ ಖರೀದಿ ಮಾಡಿದ್ರೆ ರೂಪಾಯಿ ತೊಂಬತ್ತೊಂಬತ್ತು ಮಾತ್ರ. ಪನ್ನೀರ್ ಸ್ನಾಕ್ಸ್ಗೆ ರೂಪಾಯಿ ತೊಂಬತ್ತೊಂಬತ್ತು ಮಾತ್ರ. ಪನ್ನೀರ್ ಡಿಶ್ ಅನ್ನ ಖರೀದಿ ಮಾಡಿದ್ರೆ ನೂರ ಒಂಬತ್ತು ರೂಪಾಯಿ ಮಾತ್ರ. ಎಚ್ಎಂಟಿ ಕನ್ವೆನ್ಷನ್ ಹಾಲ್ ಹತ್ತಿರ, ಹೊಳೆನರಸೀಪುರ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಒಂದು ನಾಲ್ಕು ಆರು ಎಂಟು ಮೂರು ಮೂರು ಒಂಬತ್ತು nine four eight one four six eight three three nine ಆರು ಮೂರು ಆರು ಒಂದು ಮೂರು ಎಂಟು ಸೊನ್ನೆ ಆರು ಎರಡು ಎಂಟು six three six one three eight zero six two eight.